ನಮಸ್ತೆ ನಾನು ಮೋಹಿತ್ ಕುಮಾರ್ ಅಡ್ವೊಕೇಟು ನಿಮಗೆಲ್ಲರೂ ತಿಳಿಯ ಹಾಗೆ ಕಳೆದ ಆಗಸ್ಟ್ ಮೂವತ್ತರಂದು ಸೌಜ್ಯನಿಯರ್ ಅಪಾಯಿಂಟ್ ಮಾಡೋ ಕೇಸು ಜಜ್ಮೆಂಟು ಪ್ರೊನೌನ್ಸ್ ಆಗಿದೆ ಆ ಜಡ್ಜ್ಮೆಂಟು ಕಾಪಿ ನಿನ್ನೆ ನಮಗೆ ಸೇರಿದೆ ಈ ಜಜ್ಮೆಂಟಿನ ಪ್ರಕಾರ ಏನು ಈ ಒಂದು ಚಂದಪ್ಪ ಹಾಕಿರುವಂಥ ಹಾಕಿರುವಂಥವರಿಗೆ ಪಿಟಿಷನು ಸಂತೋಷ್ ರಾವ್ ಅವರು ಹಾಕಿರುವಂಥವರಿಗೆ ಪಿಟಿಷನು ಸಿ ಬಿ ಐನವರು ಹಾಕಿರೋಂಥ ಅಪೀಲು ಅಂದರೆ ಸೆಷನ್ ಕೋರ್ಟಲ್ಲಿ ಆಗಿರುವ ಆರ್ಡ್ರು ನಮಗೆ ಸಮಾಧಾನ ಇಲ್ಲ ಈ ಸಂತೋಷ ಅವ್ರ ಮೇಲೆ ಇನಫ್ ಎವಿಡೆನ್ಸ್ ಇದೆ ಅದಕ್ಕೋಸ್ಕರ ಅವನೇ ಮಾಡಿದ್ದು ಹೇಳಿ ಸಿ ಬಿ ಐನವರೊಂದು ಅಪೀಲ್ ಹಾಕಿದ್ದಾರೆ ಆ ಅಪೀಲ್ ಡಿಸ್ಮಿಸ್ ಆಯಿತು ಮೊನ್ನೆ ಮೂವತ್ತನೇ ತಾರೀಕು ಯಾವ ಕಾರಣದಿಂದ ಡಿಸ್ಮಿಸ್ ಆಗಿದೆ ಅನ್ನೋ ಮೊನ್ನೆ ಜಜ್ಮೆಂಟು ಎಕ್ವಿಟ್ ಮಾಡಿದಾಗ ನಮಗೆ ಗೊತ್ತಾಗಿರಲಿಲ್ಲ ಇವತ್ತು ನಮಗೆ ಜಜ್ಮೆಂಟ್ ಕಾಪಿಗಳು ಹೇಳಿದೆ ಜಜ್ಮೆಂಟ್ ಪ್ರಕಾರ ಈಗ ಏನು ಸೆಷನ್ ಕೋರ್ಟಲ್ಲಿ ಆರ್ಡರ್ ಇದೆ ಅದೇ ಆರ್ಡರ್ ಕನ್ಫರ್ಮ್ ಅಂತ ಅಂದರೆ ಲಾಸ್ಟ್ ಒಂದು ಲೈನಲ್ಲಿ ಹೇಳಿದ್ದಾರೆ ನೋಡಿ ಟ್ರಯಲ್ ಕೋರ್ಟ್ ಪ್ರಾಪರ್ಲಿ ಡಿಸ್ಕಸ್ ಇರೋದು ಎವಿಡೆನ್ಸ್ ಅಂದರೆ ಟ್ರಯಲ್ ಕೋರ್ಟಲ್ಲಿ ಎವಿಡೆನ್ಸ್ ಏನಿದೆ ಆ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಾಪರ್ಲಿ ಡಿಸ್ಕಸ್ ಇದೆ ಅಂದರೆ ಕರೆಕ್ಟಾಗಿ ಡಿಸ್ಕಸ್ ಮಾಡಿ ಜಜ್ಮೆಂಟ್ ಕೊಟ್ಟಿದ್ದಾರೆ ಅಂತ ಟ್ರಯಲ್ ಕೋರ್ಟಲ್ಲಿ ಏನು ಹೇಳಿದ್ದಾರೆ ಜಜ್ಮೆಂಟ್ ಇದು ಏನು ದರ್ ಇಸ್ ನೋ ಎಬ್ಸಲ್ಯೂಟ್ಲಿ ದರ್ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ದಿ ಅಕ್ಯೂಸ್ಡ್ ಮತ್ತೆ ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡಿಸ್ಟ್ರಾಯ್ ಮಾಡಿದ್ದು ಆಮೇಲೆ ವೆಜಿನಲ್ ಸ್ವಲ್ಪ ಕಲೆಕ್ಟ್ ಪ್ರಾಪರ್ಲಿ ನಾನ್ ಕಲೆಕ್ಟೆಡ್ ಅಂದರೆ ಅಂದರೆ ಪಂಗ ಸಿಗದಿತ್ತು ಅಂತ ಅದು ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುವಂಥ ವಿಷಯನೇ ಯಾಕಂದರೆ ಸುಮಾರು ಸಾರಿ ಅದರ ಬಗ್ಗೆ ಡಿಸ್ಕಷನ್ ಆಗಿದೆ ಆದ್ದರಿಂದ ಜ ಜಜ್ಮೆಂಟು ಬಂದ ಮೇಲೆ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ವಿಷಯಗಳು ಡಿಸ್ಕಸ್ ಆಗಲೇ ಇಲ್ಲ ಅಂದರೆ ಸಿ ಬಿ ಐನವರು ನಮ್ಮಲ್ಲಿ ಎವಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ ಆ ಎವಿಡೆನ್ಸ್ ಬಗ್ಗೆ ಯಾವುದೇ ಅಲ್ಲ ಅವರೊಟ್ಟಿಗೆ ಎವಿಡೆನ್ಸ್ ಫಸ್ಟ್ ಆಫ್ ಆಲ್ ಅವರೊಟ್ಟಿಗೆ ಎವಿಡೆನ್ಸೇ ಇರಲಿಲ್ಲ ಒಂದು ಎವಿಡೆನ್ಸ್ ಅಂದರೆ ಅವನ ಪ್ರೈವೇಟ್ ಪಾರ್ಟಿಗೆ ಒಂದು ಅಂತ ಇಲ್ಲಿ ಒಂದು ಪೇಜ್ ನಂಬರ್ ಟ್ವೆಂಟಿ ಫೋರಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಅಂದರೆ ಡಾಕ್ಟರ್ ಮಾವತ್ ಶೆಟ್ಟಿಯವರು ಅವನ ಏನು ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಪಾರ್ಟಲ್ಲಿ ಗಾಯಗಳಾಗಿತ್ತು ಅಂತ ಅದರ ಬಗ್ಗೆ ಒಂದು ಫೈಂಡಿಂಗ್ ಸಿಕ್ಕಿದೆ ಅಲ್ಲಿ ಇಟ್ ಈಸ್ ಟ್ರೂ ದಿ ಡಬ್ಲ್ಯೂ ಫೋರ್ಟಿನ್ ದಟ್ ಇಸ್ಟಿ ನೋಟ್ ಇಸ್ ಒನ್ ಇಂಜುರಿ ಆನ್ ಪ್ರೈವೇಟ್ ಪಾರ್ಟ್ ಆಫ್ ದಿ ದೂಸ್ ವೆನ್ ಇಸಾಮಿನ ಇನ್ ಆನ್ ಟ್ವೆಲ್ ಟೆನ್ ಟು ತೌಸಂಡ್ ಟ್ವೆಲ್ವ್ ಅಂದರೆ ಸಂತೋಷ ಅವನಿರುದ್ದಿನ ನೆಕ್ಸ್ಟ್ ಡೇ ದನ್ ಫಸ್ಟ್ ಡಾಕ್ಟರ್ ಫಸ್ಟ್ ಡಾಕ್ಟರ್ ಯಾರು ಅಂದರೆ ಡಾಕ್ಟರ್ ಆದಮ್ ಫಸ್ಟ್ ಡಾಕ್ಟರ್ ಎಕ್ಸಾಮಿನ್ ಡೇ ಇರುವುದ್ರಿ ಡಬ್ಲ್ಯೂ ಟು ಟ್ವೆಲ್ ಟ್ವೆಲ್ ಅಂದರೆ ಡಾಕ್ಟರ್ ಆದಮ್ ಈ ಎಕ್ಸಾಮಿನೇಷನ್ ವಾಸ್ ಆಲ್ಸೋ ಟ್ವೆಲ್ ಟೆನ್ ಟು ತೌಸಂಡ್ ಟ್ವೆಲ್ ಅಂದರೆ ಸೇಮ್ ಡೇ ಫಸ್ಟು ಡಾಕ್ಟರ್ ಆದಮ್ ಅವನ್ನ ಪರೀಕ್ಷೆ ಮಾಡ್ತಾರೆ ಆ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಅಂದರೆ ಮಾರ್ನಿಂಗ್ ಸೆಷನ್ ಟ್ವೆಲ್ ಟೆನ್ ಟೂ ಟ್ವೆಲ್ ಅಲ್ಲಿ ಮಾರ್ನಿಂಗ್ ಸೆಷನಲ್ಲಿ ಡಾಕ್ಟರ್ ಆದಮ್ ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಪಾರ್ಟಲ್ಲಿ ಯಾವುದೇ ಗಾಯಗಳು ಗಾಯಗಳಾಗಿರುವುದಿಲ್ಲ ಅಂದರೆ ಆವಾಗ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಪೊಲೀಸ್ ಕಸ್ಟಡಿ ಅಂದರೆ ಇಲ್ಲಿಗೆ ಕಸ್ಟಡಿಯಲ್ಲಿ ಇದ್ದ ಪೊಲೀಸರು ಮತ್ತು ಮಧ್ಯಾಹ್ನ ಮೇಲೆ ಪೊಲೀಸ್ ಅವರು ಯಾಕಂದ್ರೆ ಇಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಇದೆ ತ್ರೀ ಸೆವೆಂಟಿ ಸಿಕ್ಸ್ ಎಫ್ಐಆರ್ ಮಾಡಿ ಆಗಿದ್ದರು ಈ ಕೇಸಿಗೆ ಕೇಸ್ ಫಿಕ್ಸ್ ಮಾಡಬೇಕಾದ್ರೆ ಅವ ಅವನ ಪ್ರೈವೇಟ್ ಪಾರ್ಟಲ್ಲಿ ಅಲ್ಲಿ ಏನಾದರೂ ಒಂದು ರಿಪೋರ್ಟ್ ಬೇಕಲ್ಲ ಶೆಟ್ಟಿ ಅವರ ಕಳಿಸಿದ್ದಾರೆ ವೆದರ್ ಯು ಎಸ್ ಕೆಪೇಬಲ್ ಫಾರ್ ಹ್ಯಾವಿಂಗ್ ಸೆಕ್ಸ್ ಆರ್ ನಾಟ್ ಅಂತ ಒಂದು ರಿಪೋರ್ಟ್ ಅವನನ್ನು ಅವನ ಇಂಜುರಿ ಪರೀಕ್ಷೆಯಲ್ಲಿ ಕಳಿಸಿರೋದಲ್ಲ ಆದರೆ ಮಾಪನ್ ಶೆಟ್ಟಿ ಅವರು ಅವನು ಪ್ರೈವೇಟ್ ಪಾರ್ಟಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ ಇಂಟೆನ್ಶನ್ ಅಲ್ಲಿ ಇವರು ಮಾಡಿರುವಂತ ಕೆಲಸ ಕೆಲವು ಪೊಲೀಸರು ಮಾಡಿರುವಂತ ಕೆಲಸ ಇದರಿಂದ ನಾವು ಎರಡು ರೀತಿ ವಿಶ್ಲೇಷಣೆ ಮಾಡುವ ಒಂದು ಮಾರ್ನಿಂಗ್ ಡಾಕ್ಟರ್ ಕೊಟ್ಟಿರುವಂತಹ ರಿಪೋರ್ಟ್ ಮತ್ತೊಂದು ಈವ್ನಿಂಗ್ ಡಾಕ್ಟರ್ ಕೊಟ್ಟಿರುವಂತಹ ರಿಪೋರ್ಟ್ ಈವ್ನಿಂಗ್ ಡಾಕ್ಟರ್ ಯಾವ ಕಾರಣಕ್ಕೆ ಇದನ್ನು ಕೊಟ್ಟಿರುವಂತ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂದ ಮೇಲೆ ಸೆಕೆಂಡ್ ಡಾಕ್ಟರ್ ಯಾಕೆ ಬೇಕು ಒಂದು ಪ್ರಶ್ನೆ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂತ ಹೇಳಿದ ಮೇಲೆ ಸೆಕೆಂಡ್ ಡಾಕ್ಟರ್ಗೆ ಈವ್ನಿಂಗ್ ಅಲ್ಲಿ ಹೇಗೆ ಸಿಕ್ತು ಅಂತ ಎರಡನೇ ಪ್ರಶ್ನೆ ಇದಕ್ಕೆಲ್ಲ ಈ ಜಜ್ಮೆಂಟಲ್ಲಿ ಉತ್ತರ ಇದೆ ಈ ಜಜ್ಮೆಂಟ್ ಮೊನ್ನೆ ಮೂವತ್ತನೇ ತಾರೀಕು ಪ್ರೊನೌನ್ಸ್ ಆದ ನಂತರ ಏನು ಕೆಲವೊಂದು ಮಾಧ್ಯಮಗಳ ಮೂಲಕ ಇವನ ಮೇಲೆ ಲ್ಯಾಕ್ ಆಫ್ ಎವಿಡೆನ್ಸು ಆ ಕಾರಣಕ್ಕೂ ಇವನಿಗೆ ಏನು ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಬಂತು ನೋಡಿ ಯಾವ ಕಾರಣಕ್ಕಾಗಿ ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಹೇಳಿ ಪಿಟೀಷನಲ್ಲಿ ಕಾಂಪನ್ಸೇಷನ್ ಯಾಕೆ ಆರ್ಡರ್ ಮಾಡಲಿಲ್ಲ ಅಂತ ರಿಪಿಟಿಷನ್ ಜಜ್ಮೆಂಟ್ ಪೇಜ್ ನಂಬರ್ ಅಲ್ಲಿ ಲಾಸ್ಟ್ ಒಂದು ಫೋರ್ ಲೈನ್ ಇನ್ ದಿ ರಿಗಾರ್ಡ್ ಇನ್ ರಿಗಾರ್ಡ್ ಟು ಕಾಂಪನ್ಸೇಷನ್ ಕ್ಲೇಮ್ಡ್ ಬೈ ಸಂತೋಷ್ ರಾವ್ ದ ಕೋರ್ಟ್ ಕೆನಾಟ್ ಡಿಸೈಡ್ ದ ಕ್ವಾಂಟಮ್ ಆಫ್ ಕಾಂಪನ್ಸೇಷನ್ ಟು ಬಿ ಫಿಕ್ಸ್ಡ್ ಈಸ್ ಎ ಕ್ವಶನ್ ಆಫ್ ಫ್ಯಾಕ್ಟ್ ಆ್ಯಂಡ್ ದರ್ ಫೋರ್ ಲಿಬರ್ಟಿ ಟು ಈಸ್ ಲಿಬರ್ಟಿ ಟು ಎನಿಶಿಯಟ್ ಇಂಡಿಪೆಂಡೆಂಟ್ ಇನ್ ದಿ ಫಾರ್ಮ್ ಅಂದರೆ ನೀವು ಯಾವ ಕ್ವಾಂಟಮಲ್ಲಿ ನೀವು ಕೇಳ್ತಾ ಇದ್ದೀರಿ ಅಂದರೆ ಎಷ್ಟು ನಿಮಗೆ ಅಮೌಂಟ್ ಲಾಸ್ ಆಗಿದೆ ಏನು ಲಾಸ್ ಆಗಿದೆ ಅನ್ನೋಂಥದ್ದು ಡಿಸೈಡ್ ಮಾಡುವಂಥದ್ದು ಒಂದು ಕಾಂಪಿಟೇಟ್ ಅಥಾರಿಟಿ ಮುಂದೆ ನೀವು ಕೇಸ್ ಹಾಕೋಬೇಕು ಅಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು ಎಷ್ಟು ಲಾಸ್ ಆಗಿದೆ ಲಾಸ್ ಆಗಿರುವುದು ಪಕ್ಕ ಅದು ಎಷ್ಟು ಲಾಸ್ ಆಗಿದೆ ಅದರ ಮೌಲ್ಯ ಎಷ್ಟು ಅನ್ನುವಂಥದ್ದು ಫಸ್ಟ್ ಅಲ್ಲಿ ಪ್ರೂವ್ ಆಗಬೇಕು ಅವರು ಅದರ ಬಗ್ಗೆ ಆರ್ಡರ್ ಮಾಡಬೇಕು ಅನ್ನುವಂಥದ್ದು ಮಾತ್ರ ಬರ್ತಿರುವಂಥದ್ದು ಇವನಿಗೆ ಕಾಂಪನ್ಸೇಷನ್ ಪಡೀಲಿಕ್ಕೆ ಅರ್ಹತೆ ಇಲ್ಲ ಅಂತ ಎಲ್ಲಿ ಕೂಡ ಮತ್ತೆ ಮತ್ತು ಅಲ್ಲಿ ದಿಸ್ ಇಸ್ ನಾಟ್ ಕಿಟ್ ಕೇಸ್ ಫಾರ್ ರಿ ಇನ್ವೆಸ್ಟಿಗೇಷನ್ ಅಂತ ಎಲ್ಲಿ ಕೂಡ ಬರೀಲ್ಲ ಅಪೀಲಲ್ಲಿ ಅಷ್ಟೇ ದಿಸ್ ಇಸ್ ಏನು ಎಕ್ವಿಟೆಡ್ ಏನು ಲ್ಯಾಕ್ ಆಫ್ ಎವಿಡೆನ್ಸ್ ಮೇಲೆ ಎಕ್ವಿಟ್ ಮಾಡಿದೆ ಅಂತ ಬರೀಲಿಲ್ಲ ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಒಂದು ಇನ್ನೊಂದು ಪ್ರಶ್ನೆ ರಿಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ನೋಡಿ ರಿಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಕೂಡ ಜಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ ನೋಡಿ Uh, 17, Page number 17, read petition judgment, double uh, 301 of 24, judgment In the case on hand, the incident occurred on 9 10 2012. There were no eyewitness and the case depend on circumstances. Nobody saw the girl forcibly taken by the suspect or somebody else. Medical evidence cannot be improved. ಸರ್ವ್ ಆಗೋದಿಲ್ಲ ಅಂತ ಪರ್ಪಸ್ ಏನ ಬೇರೆಯವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಅವರ ಬಗ್ಗೆ ಎವಿಡೆನ್ಸ್ ಕಲಾಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇಲ್ಲಿ ಯಾರು ಆಗಲಿಲ್ಲ ಇವನಿಗೆ ಇನ್ವಾಲ್ವ್ಮೆಂಟ್ ಇದೆ ಎವಿಡೆನ್ಸ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಇಲ್ಲಿ ಕೂಡ ಈ ಇವನ್ ಅಲ್ಲದೆ ಬೇರೆಯವರು ಮಾಡಿದ್ದಾರೆ ಆದ್ರೆ ಈಗ ಹನ್ನೆರಡು ವರ್ಷ ನಂತರ ಈಗ ಯಾವುದೇ ಎವಿಡೆನ್ಸ್ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಬಗ್ಗೆ ಆ ಸಾಧ್ಯ ಇರುವ ಆ ಅರ್ಥದಲ್ಲಿ ಈ ಜಜ್ಮೆಂಟ್ ಬರ್ತಿದ್ದಾರೆ ಬಿಟ್ಟರೆ ಇಲ್ಲಿ ಇದು ಈ ಕೇಸು ಪಿಟ್ ಕೇಸ್ ಅಲ್ಲ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬರೋದಿಲ್ಲ ಅದರ ಯಾವುದೂ ಇಲ್ಲ ಈವನ್ ಸಿ ಬಿ ಐ ಪಿ ಪಿ ಕೂಡ ಒಂದು ಹಂತದಲ್ಲಿ ಅದನ್ನೇ ಎಂಡೋರ್ಸ್ ಮಾಡಿದ್ದಾರೆ ರಿಇನ್ವೆಸ್ಟಿಗೇಷನ್ ಮಾಡಿದ್ರೆ ಈಗ ಏನು ಸಿಗ್ಬೋದು ಅಂತ ಅಂದರೆ ರಿಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ ಸಿಬಿಐ ಪಿ ಪಿ ಕೂಡ ಹೇಳೋದಿಲ್ಲ ಮಾಡಿದರೆ ಏನು ಸಿಗ್ಬೋದು ಅಂತ ಅಂದ್ರೆ ಅವರೇ ಅವರು ಸಸ್ಪೆಕ್ಟೆಡ್ ಅನ್ನು ಸೂಚಿಸಿ ಬಂದ್ರು ಸಿಬಿಐ ಮೂರು ಜನರನ್ನು ಸೊ ಆ ಕಾರಣಕ್ಕೋಸ್ಕರ ಈ ಜಜ್ಮೆಂಟ್ ಬಂದಿದೆ ಈ ಮೂರು ಏನು ಮನೆಯಿಂದ ಡಿಸ್ಕಷನ್ ಆಗ್ತಾ ಇದೆ ಮೂರು ಅಂಶ ಕೂಡ ನಿಮ್ಮ ಕಪಾಲಕ್ಕೆ ಹೊಡೆದಾಗೆ ಆಗಿದೆ ಮೂರು ಅಂಶಗಳು ಒಂದು ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಸಂತೋಷಪಟ್ರಲ್ಲ ನೀವು ರೀಇನ್ವೆಸ್ಟಿಗೇಷನ್ ಆಗೋ ಸಂತೋಷ ಪಡಬಾರ್ದಿತ್ತು ಯಾಕಂದರೆ ಇನ್ವೆಸ್ಟಿಗೇಷನ್ ಆಗಬೇಕು ಯಾರದು ಅಂತ ಬೇಕಲ್ಲ ಅದು ಬರಬೇಕಿತ್ತು ನೀವು ಸಂತೋಷಪಟ್ಟ್ರಿ ಅದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ಇದು ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮ್ಮಾರೋಡಿಯವರ ನಿಷ್ಕಲ್ಮಶವಾದ ಹೋರಾಟಕ್ಕೆ ಸಂದಿರುವಂಥ ದೊಡ್ಡ ಜಯ ಅಂಗಂತ ಹೇಳಿ ಯಾವಿಗೆ ನ್ಯಾಯ ಸಿಕ್ಕಿತ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಯಾರು ಮಾಡಿದರೆ ಅವರು ಕಂಬಿಯಿಂದ ಹೋದಾಗಲೇ ಅದರ ಬಗ್ಗೆ ನಮಗೆ ನ್ಯಾಯ ಅಲ್ಲಿವರಿಗೆ ನ್ಯಾಯ ಸಿಕ್ಕಿ ಅಂತ ಆಗೋದಿಲ್ಲ ಅದು ಸ್ವಲ್ಪ ಮಟ್ಟಿನ ಒಂದು ಫೋರ್ಸ್ ಬಂದಾಗ ಆಗುತ್ತೆ ಆದ್ದರಿಂದ ಈ ಹೋರಾಟದಲ್ಲಿ ಅಥವಾ ಈ ಏನು ಪ್ರತಿಭಟನೆ ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಲೀಗಲಿ ಆಗಿರ್ಬೋದು ಹೋರಾಟದಲ್ಲಿ ಆಗಿರ್ಬೋದು ಸುಮಾರು ಜನ ಭಾಗವಹಿಸಿದ್ದಾರೆ ನಿಮಗೆ ಒಂಥರ ಉತ್ತಮ ಜಜ್ಮೆಂಟ್ ಇದು ಯಾವುದೇ ರೀತಿಯ ತೃಪ್ತಿ ಕಡುವಂಥಾಗತಿಯಿಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೊಲೆ ರೇಪ್ ಆ್ಯಂಡ್ ಮರ್ಡರ್ ಕೇಸಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅದನ್ನು ನೀವು ಮುಂದಿನ ಖಂಡಿತ ನೋಡ್ತೀವಿ ಇನ್ನೊಂದು ಅಪ್ಗಿಡು ಬಹುಶಃ ನನಗೆ ಈ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ ನಮ್ಮ ಹಿರಿಯ ವಾಕ್ಯದಂಥ ಬಾಲಕೃಷ್ಣ ಸರಿಗೂ ದೊಡ್ಡ ನಮಸ್ಕಾರವನ್ನು ನಮ್ಮ ತಂಡದ ಪರವಾಗಿ ನಾನು ಹೇಳ್ತೇನೆ ಅಭಿನಂದನೆಗಳನ್ನು ನಾನು ಹೇಳ್ತೇನೆ ಯಾಕೆಂದರೆ ಒಂದು ಅಪೀಲು ಒಂದು ವರ್ಷದಲ್ಲಿ ಮುಗಿಯುವಂಥದ್ದು ಅಷ್ಟು ಸುಲಭವಾದ ಮಾತಲ್ಲ ಮಾತಾಡಿದ್ದು ಹೈಕೋರ್ಟ್ ಇನ್ನು ಹೈಕೋರ್ಟಿಗೆ ಇರುವಂಥ ಬರ್ಡನ್ನಲ್ಲಿ ಆ ಅಂತ ಬರ್ಡನ್ ನಡುವೆ ಒಂದು ಅಪೀಲನ್ನು ಒಂದು ವರ್ಷದೊಳಗಡೆ ಮುಗಿಸಿಕೊಟ್ಟಿದ್ದಾರೆ ಅವರಿಗೂ ನಾವು ಅಭಿನಂದನೆ ಸಲ್ಲಿಸೋಣ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆರೋಪಿಗಳಿಗೆ ಅಂದರೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅದೇ ರೀತಿ ಎಕ್ವಿಟಲ್ ಕಮಿಟಿ ಎಕ್ವಿಟಲ್ ರಾಜ್ಯ ಸರ್ಕಾರಕ್ಕೂ ನಮ್ಮದೊಂದು ಮನವಿ ಎಕ್ವಿಟಲ್ ಕಮಿಟಿ ಏನು ಲೋವರ್ ಕೋರ್ಟಲ್ಲಿ ಆರ್ಡರ್ ಆಗಿದೆ ಅದೇ ಆರ್ಡರನ್ನು ಪುನಃ ಪುನರುಚ್ಚರಿಸಿದೆ ಹೈಕೋರ್ಟ್ ನೀವು ಸ್ಪೀಡಿಯಾಗಿ ಅದನ್ನು ಮಾಡಬೇಕು ಅಂತ ಒಂದು ಸೆಂಟೆನ್ಸ್ ಎಕ್ಸ್ಟ್ರಾ ಸೇರಿಸಿದ್ದಾರೆ ಅದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಮಾಡಬೇಕು ಮುಂದೆ ಯಾವುದೇ ಪ್ರತಿಭಟನೆಗೆ ನೀವು ಅವಕಾಶ ಮಾಡಿಕೊಡದಂತೆ ಈ ಹಿಯರಿಂಗ್ ಆಫೀಸರ್ ಮೇಲೆ ಖಂಡಿತ ಕ್ರಮ ತೆಗೊಳ್ಳಬೇಕು ಅವರು ಶಿಕ್ಷೆಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಹತೆ ಇದ್ದೆ ಅವರಿಗೆ ಯಾಕಂದರೆ ಇಂಥ ಕೇಸಲ್ಲಿ ಯಾವತ್ತೂ ಈ ಥರ ಇನ್ವೆಸ್ಟಿಗೇಷನ್ ಮಾಡಲೇಬಾರದು ಆದ್ದರಿಂದ ऑलजो धन्यवाद